ಆಹಾರ ಧಾನ್ಯಗಳನ್ನ ಕೊಟ್ಟಿದ್ದಾರೆ. ಆದರೆ ಈ ರಾಜ ಸಂಪೂರ್ಣವಾಗಿರ್ತಕ್ಕಂಥ ಪರಿಪಕ್ವವಾದ ಆಹಾರವನ್ನೇ ಕೊಟ್ಟಿದ್ದಾರೆ. ಹಲ್ಲೆಲೂಯಾ. ಅನೇಕ ರಾಜರು ಕುರುಡರಿಗೆ ಕಣ್ಣು ಕೊಟ್ಟಿಲ್ಲ, ಹುಟ್ಟು ಕುಂಟ್ರನ್ನ ಕಾಲು ಬರಂಗ ಮಾಡಿಲ್ಲ, ಯಾವ ವೈದ್ಯರು ಮಾಡಿಲ್ಲ ಪ್ರಿಯರೇ. ಕೃತವ ಕೃತಕವಾಗಿ ಯಾವಾದರೂ ಒಂದು ವೇಳೆ ಮಾಡಿದರೆ ಅವುಗಳಲ್ಲಿ ಜೀವ ಇಲ್ಲ. ಸ್ವಲ್ಪ ದಿವಸಗಳಾದ್ಮೇಲೆ ಅವು ಏನಾಗ್ತವೆ? ಈ ನಮ್ಮ ದೇವರು ಕೊಟ್ಟಿರ್ತಕ್ಕಂಥ ಕೈಗಳ ರೀತಿಯಲ್ಲಿ ಅವು ಕೆಲಸ ಮಾಡಲ್ಲ, ಕಾಲುಗಳು ಕೂಡ ಕೆಲಸ ಮಾಡಲ್ಲ. ಆದರೆ ಈ ರಾಜ ಹುಟ್ಟು ಕುರುಡರಿಗೆ ಕಣ್ಣು ಕೊಟ್ಟಿರ್ತಕ್ಕಂಥ ಮಹಾರಾಜ, ಅದ್ಭುತನಾದ ದೇವರು. ಆಮೇಲೆ ಹುಟ್ಟು ಕುಂಟರಿಗೆ ಕಾಲಗಳನ್ನ ರೆಡಿ ಮಾಡಿ ಹಾಕಿದ ರಾಜ. ಅವರಿಂದ ಕ್ಷಣದಲ್ಲಿ ಊರು ಬಿಟ್ಟು ಊರು ಕಡೆಗೆ ಕುಷ್ಠರೋಗ ಬಂದಾಗ ಊರು ಕಡೆಗೆ ಹಾಕ್ತಿದ್ರು. ಅವರು ಊರೊಳಗೆ ಪ್ರವೇಶ ಮಾಡೋಕ್ಕಿಲ್ಲ, ಅವರು ಕೂಡ ಅವ್ರನ್ನ ಮಾತಾಡಿಸೋದು ಇಲ್ಲ, ಅವರಿಗೆ ಊಟಕ್ಕೆ ಹಾಕೋದು ಇಲ್ಲ ಪ್ರೇಯರು. ಎರಡು ಮೂರು ಕಿಲೋಮೀಟರ್ ದೂರ ಆಗ್ತಿದ್ರು. ಅಂಥವರ ಬಳಿಗೆ ಹೋಗಿ ಅವರನ್ನ ಮುಟ್ಟಿ ಅವರಿಗೆ ಶಾಪವಾಗಿರುವಂಥ ರೋಗವನ್ನ ಸ್ವಸ್ಥ ಮಾಡಿದ ಮಹಾರಾಜರು. ಸಾಮಾನ್ಯಲ್ಲ. ಆ ರಾಜನ ಬಗ್ಗೆ ಹೇಳ್ತಾ ಹೋದ್ರೆ ಎಷ್ಟು ದಿವಸ ಹಿಂಗೆ ಕುಂತ್ಕೊಂಡ್ರು ಸಮಯ ಕೇಳೋದಕ್ಕೆ ಏನಾಗಲ್ಲ, ಕಿವಿ ಸಾಲದು ಪ್ರಿಯರೇ, ವರ್ಣನೆ ಮಾಡಕ್ ಬಾಯಿ ಸಾಲದು ಪ್ರಿಯರೇ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ. ಎಲ್ಲ ರಾಜರು ತಪ್ಪು ಮಾಡಿದವರಿಗೆ ಶಿಕ್ಷೆಯನ್ನು ವಿಧಿಸ್ತಾರೆ. ಆದ್ರೆ ಈ ರಾಜ ತಪ್ಪು ಮಾಡಿದವರಿಗೆ ಕ್ಷಮಾಪಣೆ ಕೇಳಿದಾಗ ಕ್ಷಮಿಸಿ ಅವರಿಗೆ ಪ್ರಿಯವಾದವರೇ ಜೀವದಾನವನ್ನು ಕೊಟ್ಟಿದ್ದಾರೆ. ಇಂಥ ರಾಜ ಪ್ರಿಯರೇ, ಎಲ್ಲ ದೇವರುಗಳಿಗೆ ರಾಜ, ಎಲ್ಲ ಲೋಕಗಳಿಗೆ ರಾಜ, ಭೂಲೋಕದ ನರಮನುಷ್ಯನಿಗೆ ರಾಜ, ಎಲ್ಲ ಸೃಷ್ಟಿಗೆ ರಾಜ, ಸರ್ವಶಕ್ತಿಯುಳ್ಳ ದೇವರು ಇವರು ಯಾರು? ಯೇಸು ಕ್ರಿಸ್ತ ಮಹಾಪ್ರಭು. ಸ್ವರ್ಗ ಮರ್ತ್ಯ ಪಾತಾಳದಲ್ಲಿ ಅಧಿಕಾರವುಳ್ಳ ರಾಜ ಪ್ರಿಯರೇ. ಹಲ್ಲೆಲೂಯಾ. ಈ ಲೋಕದ ರಾಜ ನಮ್ಮ ದೇಶಕ್ಕೆ ಆ ರಾಜ ಒಬ್ಬತ್ತಾದ್ರೆ ಬಾ ಇನ್ನೊಂದು ದೇಶಕ್ಕೆ ಇಲ್ಲ. ಆದರೆ ಈತ ನಮ್ಮ ದೇಶ ಮತ್ತು ಈ ಭೂಲೋಕದಲ್ಲಿ ಎಷ್ಟು ಎರಡುನೂರು ದೇಶಗಳಿದಾವೆ ಅವೆಲ್ಲ ದೇಶಗಳಿಗೂ ಮತ್ತು ಆಕಾಶ ಮಂಡಲದಲ್ಲಿರ್ತಕ್ಕಂಥ ಎಲ್ಲ ಸೃಷ್ಟಿಗಳಿಗೂ ರಾಜಪ್ರಿಯರೇ. ಹಲ್ಲೆಲೂಯಾ.
ಅದಕ್ಕೆ ಈ ರಾಜನ ಹತ್ತಿರಕ್ಕೆ ಬರೋದಕ್ಕೆ, ಈ ರಾಜನ ಸನ್ನಿಧಿಗೆ ಬರೋದಕ್ಕೆ ಹಿಂದೇಟು ಹಾಕ್ಬೇಡ್ರಿ ಯಾರು. ಯಾಕೆ ಗೊತ್ತಾ? ಎಲ್ಲ ರಾಜರು ಯಾವ ಪ್ರಕಾರ ನೋಡ್ತಾರೆ ನಮ್ಮನ್ನ? ಕೀಳು ಮಟ್ಟದಲ್ಲಿ, ಕೆಳಮಟ್ಟದಲ್ಲಿ ನೋಡ್ತಾರೆ ಎಲ್ಲ ಮನುಷ್ಯರನ್ನ. ಆದರೆ ಈ ರಾಜ ಹೆಂಗಿದ್ದಾನೆ ಗೊತ್ತಾ ಪ್ರಿಯವಾದವರೇ? ಎಲ್ಲರನ್ನ ಮಕ್ಕಳ ಥರ ನೋಡ್ತಾನೆ ಪ್ರಿಯ. ಪ್ರಿಯಸಲ ಮಕ್ಕಳ ಥರ ನೋಡೋ ದೇವರು ಯಾರಾದ್ರೂ ಇದ್ದಾರಾ? ಮಕ್ಕಳ ಥರ ನೋಡ್ತಕ್ಕಂಥ ರಾಜರು ಯಾರಾದ್ರೂ ಇದ್ದಾರಾ? ಇಲ್ಲ, ಈ ಒಬ್ಬ ರಾಜ ಮಾತ್ರ. ಹಲ್ಲೆಲೂಯಾ. ಈ ರಾಜನ ನೀನು ಬೇಡಿದರೆ ಭೂಲೋಕದಲ್ಲಿರ್ತಕ್ಕಂಥ ಎಲ್ಲದೂ ಕೂಡ ಆತ ನಿನ್ನೊಂದಿಗಿದ್ದು ನಿನಗೆ ಕೊಡುವ ವ್ಯಕ್ತಿಯಾಗಿದ್ದಾನೆ ಪ್ರಿಯರ. ಹಲ್ಲೆಲೂಯಾ. ಯಾಕೆ ಗೊತ್ತಾ? ನನ್ನನ್ನು ಕೇಳಿಕೊಂಡರೆ ಅನೇಕ ಜನಾಂಗಗಳು ನಿನಗೆ ಕೊಡ್ತೀನಿ, ಅನೇಕ ದೇಶಗಳು ನಿನಗೆ ಕೊಡ್ತೀನಿ ಅಂತ ನಾನು ಕೀರ್ತನೆ ಗ್ರಂಥ ಎರಡನೆಯ ಅಧ್ಯಾಯದಲ್ಲಿ ಅಂತ ರಾಜ ಪ್ರಿಯರೇ. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಎಲ್ಲ ರಾಜರು ಶಿಕ್ಷೆ ಕೊಡ್ತಾರೆ, ಈ ರಾಜ ಶಿಕ್ಷೆಯನ್ನ ತೆಗೆದು ಹಾಕಿ ಕ್ಷೇಮಾಭಿವೃದ್ಧಿ ಕೊಡ್ತಾನೆ ಪ್ರಿಯರೇ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ. ಸಮಯದಲ್ಲಿ ಎಲ್ಲರೂ ಚಪ್ಪಳೆ ಹೊಡೆದು ವಾಕ್ಯಕ್ಕೆ ಆಹ್ವಾನ ಮಾಡೋಣ. ದಿನಕರಯ್ಯರು ಪ್ರಿಯವಾದವರೇ, ಅದ್ಭುತವಾಗಿ ಆ ಈ ಸಮಯದಲ್ಲಿ ಪರಿಶುದ್ಧಾತ್ಮ ದೇವರು ಅವರ ಸಂಗಡ ಮಾತಾಡ್ತಾರೆ. ಹಲ್ಲೆಲೂಯಾ. ಎಲ್ಲರೂ ಗಟ್ಟಿ ಚಪ್ಪಳೆ ದೇವರು ಮಾತಾಡ್ತಾರೆ.